Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮಮ್ಮನ ತೋರಿಸಿ, ನಿಮ್ಮಪ್ಪ ಅಮ್ಮನ ತೋರಿಸಿ ಅಂತ ಹೇಳಿ ತುಂಬ ಜನ ಕೇಳ್ತಾ ಇದ್ರಿ. ಸಾಧ್ಯ ಆದರೆ ತೋರಿಸ್ತೀನಿ. ಹೋಗ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಹೋಗ್ದೇನೆ. ಯಾಕಂತಂದರೆ ಮನೆ ಕೆಲಸ ಇತ್ತಲ್ಲ, ಇಲ್ಲಿ ಟೀ ಮಾಡಿಕೊಡೋದು, ಊಟಕ್ಕೆ ಮಾಡಿಕೊಡೋದು ಎಲ್ಲ ತುಂಬ ಕೆಲಸ ಇರೋದ್ರಿಂದ ಇಲ್ಲೇ ಹತ್ತಿರ ಇದ್ರೂ ನಾನು ಹೋಗೋಕ್ಕಾಗಿರಲಿಲ್ಲ. ಏನು ರೋಡ್ ದಾಟಿದ್ರೇ ಅಮ್ಮನ ಮನೆ ಸಿಕ್ಬಿಡತ್ತೆ. ಅಷ್ಟು ಹತ್ತಿರ ಇದ್ರೂ ಹೋಗೋಕ್ಕಾಗಿಲ್ಲ ನನಗೆ, ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ. ಅವರು ಕೂಡ ಇಲ್ಲಿ ಜಾಸ್ತಿ ಏನು ಬರೋದಿಲ್ಲ. ಅವರು ಕೆಲಸಕ್ಕೆ, ಅಮ್ಮ ಏನು ಕೆಲ್ಸಕ್ಕೆ ಹೋಗಲ್ಲ, ಅಪ್ಪ ಕೆಲ್ಸಕ್ಕೆ ಹೋಗ್ತಾರೆ. ಯಾವಾಗಾದರೂ ಇಲ್ಲೇ ಬರ್ತಾರೆ ಕೆಲಸಕ್ಕೆ, ಯಾವಾಗಾದರೂ ಫ್ರೀ ಇದ್ದರೆ ಬಂದು ಹೋಗ್ತಾರೆ ಅಷ್ಟೇ. ವಿಡಿಯೋ ಏನು ಮಾಡೋಕ್ಕೆ ಹೋಗಲ್ಲ ನಾನು. ಆಮೇಲೆ ಅಮ್ಮ ಬಂದರೆ ಸಂಘ ಏನಾದರೂ ಇತ್ತು ಇಲ್ಲಿ ಕಟ್ಟೋದು ಅಂತಂದಾಗ ದುಡ್ಡು ಕೊಟ್ಟು ಕಳಿಸಿರ್ತಾರೆ. ಕೆಲವೊಂದು ಟೈಮ್ ಅವರೇ ಬರ್ತಾರೆ, ಆವಾಗ ಬಂದು ಹೋಗ್ತಾರೆ ನಮ್ಮ ಮನೆಗೆ. ವಿಡಿಯೋ ಮಾಡಲ್ಲ ನಾನು ಆ ಟೈಮಲ್ಲಿ, ಏನಾರು ಅನ್ಕೊತಾರೆ ಅಂತ, ಅಂದರೆ ಅವ್ರಿಗೆ ಅಷ್ಟು ಕಂಫರ್ಟ್ ಇರೋಲ್ಲ. ನಮ್ಮಮ್ಮ ಎಲ್ಲ ಮಾಡ್ತಾರೆ, ಏನೋ ಹಂಗೆ ಏನೋ ಅಂದ್ಕೊಳ್ಳಲ್ಲ, ಬಟ್ ನನಗೆ ವಿಡಿಯೋ ಮಾಡೋಕ್ಕೆ ಇಷ್ಟ ಆಗಲ್ಲ. ಇವತ್ತು ತೋರಿಸ್ತೀನಿ, ನೋಡೋಣ ಹೇಗೆ ಏನು ಅಂತ. ತುಂಬ ದಿನ ಆಗೈತಿ ಹೋಗ್ಲಾರ್ದೆ, ನೋಡೋಣ ಎಲ್ಲ ಏನೇನು ನಡೆಯುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಹೋಗ್ತಾ ಇದ್ದೀನಿ. ಈ ಬೀದಿಯಿಂದ ಪಕ್ಕದ ಬೀದಿಗೆ ಹೋಗಬೇಕು. ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಇದು ನಾನು ಹೋಗಿ ತುಂಬ ಹೊತ್ತಿನ ಮೇಲೆ ವಿಡಿಯೋ ಮಾಡಿದೆ. ನೋಡ್ತಾ ಇರ್ಬೋದು, ಇವರೇ ನಮ್ಮಮ್ಮ. ಆಮೇಲೆ ನೀಟಾಗೆಲ್ಲ ತೋರಿಸ್ತೀನಿ. ಹಾಗೆ ಇವತ್ತು ಅವ್ರ ಮನೆ ಕೂಡ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಹೋದರೆ ಮತ್ತೆ ನಾನು ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ಹಾಗಾಗಿ ಎಲ್ಲ ವಿಡಿಯೋ ಮಾಡ್ಕೊಂಡು ಬರೋಣ, ಮನೆಯೂ ತೋರಿಸೋಣ ಅಂತ ಅಂದ್ಕೊಂಡು ಮನೆ ತೋರಿಸ್ತಾ ಇದ್ದೀನಿ. ಇದು ಬಂದು ಬಾಡಿಗೆ ಮನೆ. ಅವರು ಕೂಡ ಬಾಡಿಗೆ ಮನೇಲಿದ್ದಾರೆ. ಅವತ್ತು ತೋರಿಸಿದ್ನಲ್ಲ, ಅದು ಸ್ವಂತ ಮನೆ. ಅದು ಎಲ್ಲ ಫುಲ್ ರೆಡಿ ಆಗಿದೆ. ಅವರು ಕೂಡ ಈಗ ಗೃಹ ಪ್ರವೇಶಕ್ಕೆ ಕಾಯ್ತಾ ಇದ್ದಾರೆ ಮುಹೂರ್ತಗಳನ್ನ. ಮುಹೂರ್ತ ಬಂತು ಅಂತ ಅಂದಾಗ ಗೃಹ ಪ್ರವೇಶ ಮಾಡ್ತಾರೆ. ಅವ್ರದ್ದು ನಮ್ಮದು ಹೆಚ್ಚು ಕಮ್ಮಿ ಒಂದು ವಾರ 15 ದಿನ ಆಗ್ಬೋದು ಅಂತ ಅನಿಸತ್ತೆ. ಇವಾಗ ನೋಡ್ತಾ ಇರ್ಬೋದು, ಹೊರಗಡೆ ಎಲ್ಲ ಈ ಥರ ಇತ್ತು ಮನೆ ಎಂಟ್ರೆನ್ಸು. ಈ ಕಡೆ ಒಂದು ಬೆಡ್ರೂಮ್ ಇದೆ.
ನೋಡ್ತಾ ಇರ್ಬೋದು, ಇದು ನಮ್ಮ ಅಣ್ಣ ಮತ್ತು ಅತ್ತಿಗೆ ರೂಮು. ಈಗ ಅತ್ತಿಗೆ ಇಲ್ಲಲ್ಲ, ಹಾಗಾಗಿ ನನ್ನ ತಮ್ಮ ಮಲ್ಕೊಂಡಿದ್ದಾನೆ ಅಲ್ಲಿ. ಅದಾದಮೇಲೆ ಹಾಲ್ ಬರುತ್ತೆ. ಇಲ್ಲಿ ಒಂದು ಮಂಚ ಹಾಕಿದ್ದಾರೆ, ಅದು ಅಪ್ಪಾಜಿಗೆ. ಇದು ಟಿವಿ, ಅವ್ರ ಮನೆ ಟಿವಿ. ನಮ್ಮ ಅಣ್ಣ, ಇದು ಫೋಟೋ ನೋಡಿ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಪಾಪು ಇದು. ಈಗ ಇನ್ನೂ ಒಂದು ಪಾಪು ಆಗಿದೆ. ಇವಾಗ ಫ್ಯಾಮಿಲಿ ಫುಲ್ಫಿಲ್ ಆಗಿದೆ ಅವ್ರದ್ದು, ನೋಡ್ತಾ ಇರ್ಬೋದು. ಇದು ಬಂದು ನನ್ನ ತಮ್ಮ, ಇವನು ದೊಡ್ಡ ತಮ್ಮ. ನನಗಿಬ್ಬರು ತಮ್ಮರಿದ್ದಾರೆ. ಇವನು ಅಣ್ಣ, ಅವನು ತಮ್ಮ. ಇನ್ನೂ ಒಬ್ಬ ತಮ್ಮ ಇದ್ದಾನೆ, ತೋರಿಸ್ತೀನಿ. ಇಲ್ಲಿ ಬಂದು ಒಂದು ಫ್ರಿಜ್ ಇದೆ. ಫ್ರಿಜ್ಜಲ್ಲಿ ನೋಡಿ ಅಮ್ಮ ಏನೇನೋ ಇಟ್ಟಿದ್ದಾರೆ, ತರಕಾರಿ ಎಲ್ಲ ಇಟ್ಟಿದ್ದಾರೆ. ಅದಾದಮೇಲೆ ನೆಕ್ಸ್ಟು ತೋರಿಸ್ತೀನಿ ಬನ್ನಿ. ಇದು ನೋಡಿ ಹಾಲ್ ಈ ಥರ ಇದೆ. ಇದು ಬಂದು ನಮ್ಮ ಅಜ್ಜಿ, ಅಜ್ಜಿ ಇನ್ನೂ ಇದ್ದಾರೆ, ಇಲ್ಲೇ ನಮ್ಮನೆ ಎದುರುಗಡೆ ಇದ್ದಾರೆ. ನಾವೀಗ ಇದೀವಲ್ಲ ಆ ಮನೆ ಎದುರುಗಡೆ ಇದ್ದಾರೆ ಅವರು. ನೋಡೋಣ, ಯಾವಾಗಾದ್ರೂ ಸಾಧ್ಯ ಆದರೆ ತೋರಿಸ್ತೀನಿ. ಇವರೇ ನಮ್ಮ ಅಪ್ಪಾಜಿ. ಅವ್ರನ್ನೆಲ್ಲ ಡೈರೆಕ್ಟಾಗಿ ತೋರ್ಸೋಕ್ಕಾಗಲ್ಲ, ಅದಕ್ಕೆ ಫೋಟೋದಲ್ಲಿ ತೋರಿಸ್ತಿದ್ದೀನಿ ನೋಡಿ. ಇದು ಬಂದು ನಮ್ಮ ಫುಲ್ಲು ಫ್ಯಾಮಿಲಿ ನಮ್ಮದು. ನಮ್ಮದೇನಿದೆ ನಮ್ಮ ಅಪ್ಪಾಜಿ ಕಡೆ ಫ್ಯಾಮಿಲಿ ಫುಲ್ಲು ಇದು ನೋಡ್ತಾ ಇರ್ಬೋದು. ಇಲ್ಲಿ ಫಸ್ಟ್ ಈ ಕಡೆ ನಮ್ಮಪ್ಪ ನಮ್ಮಮ್ಮ ಕುತ್ಕೊಂಡಿದ್ದಾರೆ, ನಮ್ಮ ಅಜ್ಜಿ, ಇದು ನನ್ನ ಚಿಕ್ಕಪ್ಪನ ಮಗಳು ಆರತಿ ಫಂಕ್ಷನ್ನು. ಅಲ್ಲಿ ಪಕ್ಕದಲ್ಲಿ ನಾನು, ನನ್ನ ಪಕ್ಕ ಇನ್ನೊಂದು ಚಿಕ್ಕಪ್ಪ, ದೊಡ್ಡ ಚಿಕ್ಕಪ್ಪ, ಇದು ನಮ್ಮ ಅಪ್ಪಾಜಿ ಫಸ್ಟ್ನೇ ತಮ್ಮ, ಮತ್ತು ಅವ್ರ ಹೆಂಡ್ತಿ. ಅದ್ರ ಮೇಲ್ಗಡೆ ಬಂದರೆ ನನ್ನ ತಮ್ಮ ಅವನು. ಅದ್ರ ಪಕ್ಕ ನಮ್ಮ ಚಿಕ್ಕಪ್ಪ ಇನ್ನೊಂದು, ಎರಡನೇ ಚಿಕ್ಕಪ್ಪ, ಎರಡನೇ ಆಂಟಿ ಮತ್ತು ನಮ್ಮ ಮನೆಯವರು. ಇದು ಬಂದು ನಮ್ಮ ಅಪ್ಪಾಜಿ ತಂಗಿ ಮಗ ಅವರು. ಮತ್ತು ಇವಳು ನಮ್ಮ ಫಸ್ಟ್ನೇ ಚಿಕ್ಕಪ್ಪನ ಮಗಳು, ನನ್ನ ತಮ್ಮ, ನಮ್ಮ ಅಣ್ಣ ಎಲ್ಲ ನಿಂತ್ಕೊಂಡಿದ್ದಾರೆ. ಈಗ ನೋಡ್ತಾ ಇರ್ಬೋದು ಒಳಗಡೆ ಈ ಥರ ಮತ್ತೊಂದು ರೂಮ್ ಇದೆ. ದೊಡ್ಡಕ್ಕಿದೆ ಮನೆ ಮಾತ್ರ. ಈಗ ಇದು ದೇವರು, ಇಷ್ಟು ದೇವರಿದ್ದಾವೆ. ತುಂಬ ಸಲ ತೋರಿಸಿದ್ದೀನಿ ದೇವ್ರನ್ನ. ಅಂದರೆ ಅಮ್ಮನ ಮೈ ಮೇಲೆ ದೇವ್ರು ಬರುತ್ತೆ, ಹಾಗಾಗಿ ಆ ದೇವರಿಟ್ಟು ಪೂಜೆ ಮಾಡ್ತಾರೆ. ಇಲ್ಲಿ ಬಂದು ಅಡುಗೆ ರೂಮು ನೋಡಿ. ಇಲ್ಲಿ ಎಣ್ಣೆ ತೊಗೊಂಡಿದ್ರಂತೆ, ಅದನ್ನು ಎಣ್ಣೆ ಬಿಸಿಲಿಗೆ, ಅಂದರೆ ಈಗ ಚಳಿ ಅಲ್ವಾ, ಗಟ್ಟಿಯಾಗಿತ್ತು ಅಂತ ಬಿಸಿಲಿಗೆ ಇಟ್ಟಿದ್ದಾರೆ. ಇಲ್ಲಿ ಬಾತ್ರೂಮು ಬಚ್ಚಲು ಇದೆ, ಈ ಥರ ಇದೆ ಹಿಂದ್ಗಡೆ. ಈ ನಾಯಿ ನೋಡಿ ಎಷ್ಟು ಗಲೀಜಾಗಿದೆ ಅಂತ ಅಲ್ಲಿ ಬಂದು ನಿಂತಿತ್ತು, ಹಂಗೆ ಒಂದು ವಿಡಿಯೋ ಮಾಡಿದೆ. ಏನಕ್ಕತ್ತ ವಿಡಿಯೋ ಮಾಡಿದರೆ?
ಬಂದ್ವ ದುಡ್ಡು?
ಇಲ್ಲ, ಫೆಬ್ರವರಿ. ಹಾಂ.
ಈಕಿನ್ ಅದಕ್ಕೆ ನಮಗೆ ಅದೇ ಕೊಡ ಆನ್ ಮಾಡ್ಕೊಂಡಲ್ಲಿ ಹೋಗಲ್ಲ, ಅಮ್ಮನ ಜೊತೆ ಮಾಡ್ಕೊಂಡು ಕುತ್ಕೊಳ ಅಂತ.
ನೀನು ಮಾಡೇ ಇಲ್ಲ, ನಾನು ಸುಮ್ಮನೆ ಇಟ್ಕೊಂಡಿದ್ದು ಮೊಬೈಲ್.
ಮಾಡ್ದ ನೀನು ಐತೆ.
ಮಾಡಕ್ಕೆ ಅವನಿಗೆ ಹೇಳ್ ಮಾಡ್ತಾರ, ನೀನು ಸುಮ್ಮನೆ ಇರ್ಬೇಕು.
ಅಮ್ಮನ ಮನೆಯಿಂದ ಇವಾಗ ಬಂದೆ, ಜಸ್ಟ್ ಒಂದು ಅರ್ಧ ಗಂಟೆ ಆಯಿತು ಈಗ ಬಂದೆ. ಬರುವಾಗ ಬೀನ್ಸ್ ಅಲ್ಲ, ಅಲಸಂದೆ ಕಾಯಿ ತೊಗೊಂಡು ಬಂದೆ, ಸುಲಿದಿಟ್ಟಿದ್ರು, ತೊಗೊಂಡು ಬಂದೆ. ಈಗ ಹಸ್ಬೆಂಡ್ಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಅನ್ನ ಸಾಂಬಾರು ಇತ್ತು, ನೆನ್ನೆ ಮಾಡಿದ್ದೆ ಹುರುಳಿಕಾಳು ಸಾರು. ಮತ್ತು ಈಗ ಅನ್ನ ಮಾಡೋಕೆ ಇಟ್ಟಿದ್ದೀನಿ, ಮತ್ತು ಮೊಟ್ಟೆ ಬೇಯಿಸೋಕ್ಕೂ ಇಟ್ಟಿದ್ದೀನಿ. ಇಟ್ಟು ಹಸ್ಬೆಂಡ್ನ ಕಾಯ್ತಾಯಿದ್ದೀನಿ, ಇನ್ನೂ ಬಂದಿಲ್ಲ. ಆಲ್ರೆಡಿ 8:15 ಆಗ್ತಾ ಬಂದಿದೆ. ಬಂದರು ಅಂದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಹಾಯ್ ಮಾಡು. ಎಲ್ಲರೂ ನಿನ್ಗೆ ಎಷ್ಟು ಕೇಳ್ತಾರೆ ಗೊತ್ತಾ? ನಿಮ್ಮ ತಂಗಿ ಬಂದಿಲ್ಲ, ನಿಮ್ಮ ತಂಗಿ ಬಂದಿಲ್ಲ ಅಂತ ಕೇಳ್ತಾರೆ. ಬಾಯ್ ಮಾಡು, ಬಾಯ್. ಯಾಕೆ ಬಂದಿದ್ದಿಲ್ಲ ಇಷ್ಟು ದಿನ? ನೀನು ಯಾವ ಊರಿಗೆ ಹೋಗಿದ್ದೆ? ತಾತರೂರಿಗೆ?
ಇಲ್ಲ.
ಹ್ಞೂ.
ಉಮ್ಮಕ್ಕ.
ಯಾರು? ಬಾಲಮಾಮ. ಹಾಂ.
ಉಮ್ಮಕ್ಕ ಊರು.
ಭೂಮಿ ಅಕ್ಕ, ಸುಳ್ಳು ಹೇಳ್ಬೇಡ.
ಅಕ್ಕ.
ಹ್ಞೂ.
ಉಮ್ಮಕ್ಕ ಊರು ಅಕ್ಕ.
ಇಲ್ಲೇ ಓಡಾಡ್ತಿದ್ದೆ.
ಎಲ್ಲ.
ಎಲ್ಲಿ?
ಯಾರೆಲ್ಲ ಕಳಕಿ ಇರೋದು, ಕಳಕಿ ಊರಿಸ್ತೆ ಕಳಕಿ.
ಸುಳ್ಳು ಹೇಳ್ಬೇಡ ಅಕ್ಕ, ಇಲ್ಲೇ ಓಡಾಡ್ತಿದ್ದೆ.
ಅಕ್ಕ ಇಲ್ಲಿ ಕಳಕಿ ಬಾಪು.
ಹಾಂ.
ಅಕ್ಕ.
ಶಾವಿಗೆ ಮಿಲ್ಲಿಗೆ ಹೋಗ್ತಿದ್ದಿ ತಾನೇ ನೀನು?
ಅಲ್ಲಿ.
ಇಲ್ಲೇ.
ಹ್ಮ್.
ಅದಕ್ಕೆ ಬಂದಿಲ್ಲ ತಾನೇ? ಸುಳ್ಳು ಹೇಳ್ತೀಯಲ್ಲ ಮತ್ತೆ. ಹ್ಞೂ, ಸುಳ್ಳು ಹೇಳ್ತೀಯಾ?
ಆಸು ಅಮ್ಮೆ.
ಶಾವಿಗೆ ಮಿಲ್ಲಿಗೆ ಹೋಗ್ತಿದ್ಯಾ, ಹೋಗ್ತಿದ್ದಿಲ್ಲ ಅಷ್ಟೇ.
ಅಕ್ಕ ನಾನು.
ಹಾಂ.
ಆತು.
ಹ್ಞೂ.
ಕೆಪ್ಪೆ ಅಮ್ಮೆ.
ಹ್ಞೂ, ಅಷ್ಟು ಹೋಗ್ತಿದ್ರಿ?
ಅಲ್ಲಿ ಅಲ್ಲಿ.
ಶಾವಿಗೆ ಮಿಲ್ಲಿಗೆ?
ಕರಚಿನ ಅಲ್ಲಿ.
ಹಾಂ.
ಕರಚಿ ಕರಚಿನಲ್ಲ.
ಹ್ಞೂ.
ಆ ಕರಚಿ ಅಲ್ಲಿ ಅಲ್ಲಿಲ್ಲ.
ಕಾರ್ತಿ.
ಯಾಕಾತಿ ಈ ಕರಚಿನ ಅಲ್ಲಿ.
ಹ್ಞೂ.
ಕರಚಿ ಅಲ್ಲಿ.
ಕಾಲೇಜು. ಹ್ಞೂ.
ಮತ್ತೇನವ ಸಮಾಚಾರ? ಹಾಂ?
ಇಲ್ಲ.
ಇಲ್ಲ. ದಿನ ಬರ್ತಿಲ್ಲ ಇನ್ಮೇಲೆ?
ಆ?
ದಿನ ಬರ್ತಿಲ್ಲ ನಮ್ಮ ಮನೆಗೆ?
ಹ್ಮ್.
ಹೇಳು ಬರ್ತೀನಿ ಅಂತ.
ಆಯ್.
ಮಾಡು. ಹೆಂಗೆ? ಈ ಹುಚ್ಚುಚ್ಚು ಥರ ಮಾಡಬಾರ್ದು, ಸೈಲೆಂಟಾಗಿರ್ಬೇಕು ನೋಡಿ.
ಅಕ್ಕ. ಕಟ್ಟಿ ಅಕ್ಕ, ಕಟ್ಟಿ ಕಟ್ಟಿ ಮೂರು ಮೂರು. ಅಕ್ಕ, ಈ ಮಾಮಿ.
ಓಕೆ ಓಕೆ.
ಮಾಮಿನ ಅಕ್ಕ ನಾನು ಅಕ್ಕ.
ನಮ್ಮ ಚಿಕ್ಕಪ್ಪನ ಮಗಳು, ನಮ್ಮ ತಂಗಿ. ಭಾಳ ಜನ ಕೇಳ್ತಿದ್ರಲ್ಲ, ನಿಮ್ಮ ತಂಗಿ ಯಾಕೆ ಬಂದಿಲ್ಲ ಅಂತ. ಇವತ್ತು ಬಂದಿದ್ದಾಳೆ, ತೋರಿಸಿದ್ದೀನಿ ನೋಡಿ. ನನಗೆ ಚಿಕ್ಕಪ್ಪನ ಮಗಳಾಗಬೇಕು ಅಂದರೆ ನಮ್ಮ ಅಪ್ಪಾಜಿಯ ಲಾಸ್ಟ್ನೇ ತಮ್ಮನ ಮಗಳು. ಈ ನಮ್ಮ ಅಪ್ಪಾಜಿಗೆ ಇಬ್ಬರು ತಮ್ಮರಿದ್ದಾರೆ. ಒಬ್ಬಳು ಅವಳು ದೊಡ್ಡವಳಿದ್ದಾಳೆ, ಚೆನ್ನಾಗಿದ್ದಾಳೆ. ಇವಳು ಸಣ್ಣ ಚಿಕ್ಕಪ್ಪನ ಮಗಳು ನೋಡಿ.
ತರಲ್ಲ.